ಗೌಡ್ರೆ, ಕರೆಕ್ಟು. shashikant yadahalli ಅವರು ತುಂಬಾ ಒಳ್ಳೆ ಮನಸ್ಸಿನಿಂದ ಹೇಳಿದ್ದಾರೆ, ನಾವು ಚರ್ಚೆ ಧರ್ಮದ ಹೆಸರಲ್ಲಿ ಮಾಡಿದಷ್ಟು ಈ ರೀತಿಯ ಪ್ರಕರಣಗಳು ಜಾಸ್ತಿ ಆಗುತ್ತೆ. ನಾವು ನಿಲ್ಲಿಸ್ಬಿಡೋಣ ಚರ್ಚೆ, ಕಲ್ಲು ಹೊಡೆಯೋದು ನಿಲ್ಲುತ್ತಾ? ನಾವು ನಿಲ್ಲಿಸ್ಬಿಡೋಣ ಚರ್ಚೆ ಧರ್ಮದ ಆಧಾರದ ಮೇಲೆ, ಭಯೋತ್ಪಾದನೆ ಚಟುವಟಿಕೆಗಳು ಧರ್ಮದ ಆಧಾರದ ಮೇಲೆ ನಿಂತೋಗುತ್ತಾ?
ತುಂಬ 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 ಒಳ್ಳೆ ಪ್ರಶ್ನೆ. ಆಗಲೇ ಪಾಪ ಫಾರೂಕ್ ಅವ್ರು ಮಾತಾಡ್ತಾ ಹೇಳಿದ್ರು, ನಿಮಗೇನಾದ್ರು ತಪ್ಪು ತೊಂದರೆ ಆದರೆ 112ಗೆ ಫೋನ್ ಮಾಡಿ ಅಂತ ಹೇಳಿದ್ರು. ಒಂದು ನಿಮಿಷ, ನಾನು ಈ ಪಾಪ ಈ ರಂಜಾನು ಬಕ್ರೀದ್ ಟೈಮಲ್ಲೆಲ್ಲನೂ ಈ ರೋಡ್ಗಳಲ್ಲಿ ನಿಂತ್ಕೊಂಡು ಮಾಡ್ತಾರೆ. ಒಂದು ದಿವಸ ಏನಾಗಿತ್ತು ಅಂದರೆ 4 ಕಿಲೋಮೀಟ್ರು ಟ್ರಾಫಿಕ್ ಬ್ಲಾಕ್ ಆಗಿದೆ ನಮ್ಮ BTM ಲೇಔಟಲ್ಲಿ. ಜೊತೆಗೆ ಒಂದು ಆ್ಯಂಬುಲೆನ್ಸ್ ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಫೋನ್ ಹೊಡಿತಾ ಇದ್ದೀನಿ, ಸರ್ ಏನು ಮಾಡೋಕ್ಕಾಗಲ್ಲ ಸರ್ ನಾವು ಅಂತ ಪೊಲೀಸರು ಹೇಳ್ತಾರೆ. ಅಂದರೆ ಅರ್ಥ, ನಿಮಗೆ ಆ್ಯಂಬುಲೆನ್ಸ್ ತೊಂದರೆ ಆದ್ರೂ ಟ್ರಾಫಿಕ್ ಬ್ಲಾಕ್ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇದೆ. ಆಯಿತು, ಈಗ ಇಲ್ಲಿ ಏನೋ ಒಂದು ತೊಂದರೆ ಆಯಿತು ಅಂತ ಇಟ್ಕೊಳ್ಳೋಣ, ಯಾರೋ ಒಬ್ಬ ಪಾಪ ಪ್ರೊಸೆಷನ್ಸ್ ಹೋಗ್ತಾ ಇರ್ತಾರೆ, ಹಾಗೆ ಹೀಗೆ, ಹೌದು ಆಗುತ್ತೆ. ಆದರೂ ಸಹ ಈಗ ಪೊಲೀಸರು ಏನು ಮಾಡ್ತಾರೆ, ಟ್ರಾಫಿಕ್ ಡೈವರ್ಟೆಡ್ ಅಂತಲೂ ಹಾಕ್ತಾರೆ. ಇದೆಲ್ಲ ಒಂದು ಕಡೆಗೆ. ಪಾಪ ಎಡಳ್ಳಿಯವರಿಗೆ ಆಗಲೇ ನಾನು ಸ್ಟಾಟಿಸ್ಟಿಕ್ಸ್ ಕೊಟ್ಟೆ ನೋಡಿ, 99.8% of terrorist, recognised terrorist are from one religion, one religion.
ರೀ, ನೀವು ಅಂತಾರಾಷ್ಟ್ರೀಯದ ಕೊಡ್ತೀರಾ ನೀವು. ಮೊದಲನೇದಾಗಿ ನಿಮ್ಮ ಜನಸಂಖ್ಯೆ ನೋಡ್ಕೊಳ್ಳಿ, ಅವ್ರ ಜನಸಂಖ್ಯೆ ನೋಡ್ಕೊಳ್ಳಿ, ಅರ್ಥ ಆಯ್ತಾ?
ಆಮೇಲೆ ಜೊತೆಗೆ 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 ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ ರೀ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಏ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಎಡಳ್ಳಿ ಅವರೇ, ಎಡಳ್ಳಿ ಅವರೇ, ಒಂದು ನಿಮಿಷ.
ಕ್ರೈಮ್ಸ್ ರೇಟ್ಗಳನ್ನ ನೋಡ್ಕೊಳ್ಳಿ. ಹಿಟ್ಲರ್ ಯಾರು? ಹಿಟ್ಲರ್ ಏನ್ ಮುಸ್ಲಿಮಾ? 60 ಲಕ್ಷ ಜನ ಸಾಯಿಸಿನಲ್ರಿ.
ನೀವು ಮಾತಾಡ್ಬೇಕಾದ್ರೆ ನಾನು ಸೈಲೆಂಟ್ ಆಗಿದ್ನಲ್ವಾ?
ಯಾರು ಹೇಳ್ರಿ ನೀವು ಯಾರು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಇರಿ, ತೇಜಸ್ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ ತೇಜಸ್, ಒಂದು ನಿಮಿಷ ತೇಜಸ್, ಏ ಇರ್ರಿ ಎಡಳ್ಳಿ, ಆಯ್ತು.
ಗುಜರಾತ್ ಅಲ್ಲಿ 2000 ಜನ ಸಾಯಿಸಿದ್ ಯಾರ್ರೀ? ಯಾರು? ಗಜನಿ ಮೊಹಮ್ಮದ್ ಯಾರು? 60 ಲಕ್ಷ ಜನ ಸಾಯಿಸಿದ ಕೊಡ್ತೇನೆ.
ಎಡಳ್ಳಿ ಅವರು ಪಾಪ ಕೇಳ್ತಾರೆ, ನಮ್ಮ ದೇಶದಲ್ಲಿ ಮಾತ್ರ ಕೇಳ್ತಾರೆ. ಆಯ್ತಪ್ಪ, ಅದಕ್ಕೂ ಬರ್ತೀನಿ ನಾನು. ಇಡೀ ಪ್ರಪಂಚದಲ್ಲಿ ತತ್ಸುಮಾರು ಎಷ್ಟು ಜನ ಕ್ರಿಶ್ಚಿಯನ್ಸ್ ಇದ್ದಾರೋ ಅಷ್ಟೇ ಜನ ಮುಸಲ್ಮಾನರು ಇದ್ದಾರೆ. ಆಮೇಲೆ ಹಿಂದೂಸ್ ಏನಿದ್ದಾರೆ ಅದರ ಅರ್ಧ ಇದ್ದಾರೆ. ಅಂದರೆ ಮುಸಲ್ಮಾನರು ಅಕಸ್ಮಾತ್ 200 ಮಿಲಿಯನ್ ಇದ್ದರೆ, ಅಂದರೆ 2000 ಮಿಲಿಯನ್ ಇದ್ದರೆ, ಹಿಂದೂಸ್ 1000 ಮಿಲಿಯನ್ ಇದ್ದಾರೆ. ಆದರೂ ಸಹ ಕ್ರಿಶ್ಚಿಯನ್ಸು ಅಷ್ಟೇ ಇದ್ದಾರೆ, ಕ್ರಿಶ್ಚಿಯನ್ಸು 2000 ಮಿಲಿಯನ್ ಇದ್ದಾರೆ, ಮುಸಲ್ಮಾನರು 2000 ಮಿಲಿಯನ್. ಆದರೆ ಒಂದು ರಿಲಿಜನಲ್ಲಿ ಮಾತ್ರ ಯಾಕೆ ಟೆರರಿಸ್ಟ್ಗಳು ಇಷ್ಟು ಬರ್ತಾರೆ? ಒಂದು, ಎರಡು ಜಗತ್ತಲ್ಲಿ ಆಯಿತು. ಭಾರತದಲ್ಲೂ ತೆಗೆದುಕೊಂಡ್ರೆ ಭಾರತದಲ್ಲೂ ಕನ್ಸಿಡರಬಲ್ ಪಾಪ್ಯುಲೇಷನಲ್ಲಿ ಒಂದು ರಿಲಿಜನ್ ಇದೆ, ಹಿಂದೂಸ್ ಜಾಸ್ತಿ ಇದ್ದಾರೆ, ಡೆಫಿನೆಟ್ಲಿ ಜಾಸ್ತಿ ಇದ್ದಾರೆ. ಆದರೂ ಸಹ ಯಾಕೆ ಟೆರರಿಸ್ಟ್ ಗ್ರೂಪ್ಸು ಇಷ್ಟು ಮಟ್ಟಕ್ಕಿದೆ ಯಾಕೆ ಅಂತ ಹೇಳಿದ್ರೆ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಮತ್ತೆ ನಾನು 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 ಇಲ್ಲಿ ಭೇದ ಭಾವ ಇಲ್ಲ. ನನಗೆ ತುಂಬ ಜನ ಫೇವ್ರೇಟ್ಸು ಮುಸಲ್ಮಾನ ಸ್ಟೂಡೆಂಟ್ಸ್ ಇದ್ದಾರೆ, ನನಗೆ ಫ್ರೆಂಡ್ಸ್ ಇದ್ದಾರೆ. ನಾನು ಅವ್ರ ಜೊತೆ ಪ್ರೀತಿ ಭಾವನೆ ಅಷ್ಟೇ ಚೆನ್ನಾಗಿ ಹಂಚ್ಕೊತೀನಿ. ನನ್ನ ಹಿಂದೂ ಅಣ್ಣ ತಮ್ಮಂದ್ರ ಜೊತೆ ಹೇಗೆ ಅಷ್ಟು ಹಂಚ್ಕೊತೀನೋ, ಇಲ್ಲ ಅಲ್ಲ, ಖಂಡಿತವಲ್ಲ ಅಲ್ಲ.
ಅವರೆಲ್ಲ ಭಯೋತ್ಪಾದಕರ ಸರ್?
ಅದು ಒಂದು ನಿಮಿಷ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ತಾನೆ? ಭಯೋತ್ಪಾದಕರು ಮಾತ್ರ ಟಾರ್ಗೆಟ್ ಮಾಡಿ, ಅವ್ರನ್ನ ಯಾಕೆ ಮಾಡ್ತೀರಾ?
ಅದೇ ಎಕ್ಸಾಕ್ಟ್ಲಿ ನೋಡಿ, ಎಡಳ್ಳಿಯವರು ಏನು ಹೇಳ್ತಾರೆ, ನಾನು ಎಡಳ್ಳಿಯವ್ರ ಜೊತೆ ಒಪ್ಕೊಳ್ತೀನಿ, ಅಲ್ಲ ಎಡಳ್ಳಿಯವ್ರ ಜೊತೆ ಒಪ್ಕೊಳ್ತೀನಿ, ನಾನು ವಾದನ ಒಪ್ಕೊಳ್ತೀನಿ,
ಒಂದು ಸಮುದಾಯ ಮಾಡಬೇಡಿ ನೀವು. ಅವಲ್ಲ, ಅವರು ಚೆನ್ನಾಗಿರ್ತಕ್ಕಂಥವ್ರು ಸ್ಟೂಡೆಂಟ್ಸ್ಗಳಿದಾರಲ್ಲ, ಅವ್ರು ಯಾರು ಭಯೋತ್ಪಾದಕರ?
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ.
ಎಡಳ್ಳಿಯವ್ರ ಜೊತೆ ವಾದ ಒಪ್ಕೊಳ್ತೀನಿ. ಎಲ್ಲಾರನ್ನೂ ಸಹ ಯಾವುದೇ ಮುಸಲ್ಮಾನ ಕಂಡ್ರೆ ಅವ್ನು ಟೆರರಿಸ್ಟ್ ಅಂತ ನಾನು ಹೇಳೋಕ್ಕೆ ನಾನಂತೂ ಖಂಡಿತವಾಗ್ಲೂ ಸರಿ ಒಪ್ಪಲ್ಲ.
ಹಾ, ಅದು ಇಟ್ಕೊಳ್ಳಿ.
ಹಾಗೆ BJPನಲ್ಲಿ ಯಾವ ನಾಯಕರು ಒಪ್ಪಲ್ಲ. ಆದರೆ ಏನಂತ ಹೇಳಿದ್ರೆ, ನಾನು ಇವತ್ತು ಒಂದು ರಿಕ್ವೆಸ್ಟ್ ಇದೆ ನಂದು, ನಾನು ಇದು ಮತ್ತೆ ಮತ್ತೆ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ನನಗೆ ಯಾವುದೇ ಒಬ್ಬ ಮೈಂಡ್ಸೆಟ್ ಏನಿದೆ, ಆ ಮೈಂಡ್ಸೆಟ್ಟು ಇನ್ನೊಬ್ಬನ ಕೊಲ್ಲಬೇಕು ಅಂತ ಯಾವತ್ತೂ ಇರಬಾರ್ದು.
ಸರಿ
ಆದರೆ ಒಂದಷ್ಟು ವಿಚಾರಗಳನ್ನು ಇಂಟರ್ಪ್ರಿಟೇಷನ್ಸ್ ಅಂತ ಹೇಳ್ತಾರಲ್ಲ ಫಾರೂಕ್ ಅವರು, ಆ ಇಂಟರ್ಪ್ರಿಟೇಷನ್ಸ್ ನೀವು ಹೆಂಗಾನ ಮಾಡ್ಕೊಳ್ಳಿ ಸರ್, ನಮಗೇನಿಲ್ಲ. ಲಾ can be interpreted. ಕೋರ್ಟಲ್ಲೂ ಅಷ್ಟೇ, ಒಬ್ಬ ಲಾಯರ್ ಒಂದು ರೀತಿ ಓದ್ತಾನೆ, ಇನ್ನೊಬ್ಬ ಲಾಯರ್ ಇನ್ನೊಂದು ಥರ ಓದ್ತಾರೆ, ತೊಂದರೆ ಇಲ್ಲ. ಆ ಲಾಯರ್ಗೆ ಜಡ್ಜ್ ಗೊತ್ತಿರುತ್ತೆ. ಆದರೆ ಇವತ್ತು ಮುಸಲ್ಮಾನರಲ್ಲಿ ಯಾರ್ಯಾರು ಜಡ್ಜಸ್ ಅಂತಿದ್ದಾರೆ ಅಂದರೆ ಇವತ್ತು ಕ್ವಾಲಿಫೈ ಇಲ್ಲ, ಆದರೆ ಕ್ವಾಲಿಫೈ ಆಗಿರ್ತಕ್ಕಂತಹ ಅಂದರೆ ಅರ್ಹತೆ ಇರ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. ಅವರುಗಳೊಂದು ಡಿಸೈಡ್ ಮಾಡಬೇಕು, ಇದು ಇಂಟರ್ಪ್ರಿಟೇಷನ್ನು. ಮಾನವೀಯತೆಗೆ ನೀವು ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವುದೇ ಟೆಕ್ಸ್ಟ್ ತಗೊಳ್ಳಿ, ಅಂದರೆ ಕುರಾನ್ ತಗೊಳ್ಳಿ, ಹದೀಸ್ ತಗೊಳ್ಳಿ, ಯಾವುದನ್ನೇ ತಗೊಳ್ಳಿ.
ಸರಿ
ಆದರೆ ಅದೇ ರೀತಿಯೇ ಅವರಲ್ಲಿ ಇರ್ತಕ್ಕಂಥ ಸುಮ್ಮನೆ ಅನೇಕ ಬಾರಿ ಬಂದು ಹೇಳ್ತಾರೆ, ಹಂಗಲ್ಲ ಹಿಂಗೆ ಅಂತ ಹೇಳ್ತಾರೆ. ಆಯ್ತಪ್ಪ, ನೀವು ಹೇಳ್ತಾ ಇದ್ದೀರಲ್ವ, ನಾನು ಒಪ್ಕೊಳ್ತಾ ಇದ್ದೀನಿ, ಹಂಗಿಲ್ಲ ಅಂತಲೇ ಇಟ್ಕೊಂಡ್ಬಿಡೋಣ.
ಸರಿ
ಅದನ್ನೇ ಯೂನಿವರ್ಸಲ್ ಲಾ ಮಾಡಿ.
ಸರಿ
ಸಿರಿಯಾದಲ್ಲಿ ಒಂದು ಲಾ, ಪಾಕಿಸ್ತಾನದಲ್ಲಿ ಒಂದು ಲಾ, ಭಾರತದಲ್ಲಿ ಒಂದು ಲಾ, ಬಾಂಗ್ಲಾದೇಶದಲ್ಲಿ ಒಂದನ್ನ ಇಂಟರ್ಪ್ರಿಟೇಷನ್ ಆಫ್ ಕುರಾನ್ನ ಮಾಡಬೇಡಿ, ಒಂದು ಇಂಟರ್ಪ್ರಿಟೇಷನ್ ಮಾಡಿ.
ಸರಿ, ಒಂದು ರಿವ್ಯೂ ಅವಶ್ಯಕತೆ ಇದೆ ಅನ್ನೋದಷ್ಟೇ.
That is important.
ಅದನ್ನ ಓಪನ್ ಹಾರ್ಟಲ್ಲಿ ಸ್ವೀಕಾರ ಮಾಡೋ ಮನಸ್ಥಿತಿ ಬರ್ಲಿ ಅಂತ ಹೇಳಿ ನಾನು ಆಡಿಯನ್ಸ್ ಹತ್ರ ಹೋಗೋಕ್ ಮುಂಚೆ ನನ್ನ ನೇರ ಪ್ರಶ್ನೆ ರಕ್ಷಿತ್ ಸರ್ ಹಾಗೆ tejas gowda ಅವರಿಗೆ ಸೇಮ್ ಪ್ರಶ್ನೆನೆ.
ಒಂದು ನಿಮಿಷ,
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳಿ ಹೇಳ್ತಾ ಇದ್ರು ಶಶಿಕಾಂತ್ ಅವರು. ಬೇರೆ ಎಲ್ಲಾ ಪ್ರಕರಣಗಳನ್ನ ಪಕ್ಕಕ್ಕಿಟ್ಟು ನಿನ್ನೆ ನಡೆದ ಘಟನೆ ಬೇರೆಯವರಿಗೆ ಧಾರ್ಮಿಕ ಭಾವನೆಗೆ ಅಡ್ಡ ಬರದೇ ಇರೋ ರೀತಿಯಲ್ಲಿ ತಮ್ಮ ಧಾರ್ಮಿಕ ಆಚರಣೆ ಮಾಡಬೇಕಾಗಿತ್ತು, ಅದನ್ನ ವೈಲೇಟ್ ಮಾಡಿದ್ರ ಓಂ ಶಕ್ತಿ ಮಾಲಾಧಾರಿಗಳು? ಬೇರೆ ಸಮುದಾಯದ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ, ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ಅಲ್ಲೇನಾದ್ರೂ ಕ್ರಿಯೆ ಆಯ್ತಾ?
ಖಂಡಿತ ಅದನ್ನೇ ನಾನು ಹೇಳ್ತಿರೋದು, ಅದನ್ನು ನಾನು ಖಂಡಿಸ್ತೀನಿ. ಅವ್ರು ಹೇಳ್ತಕ್ಕಂಥದ್ದು ತುಂಬ ಸುಳ್ಳು. ಇವ್ರು ಹೇಳ್ತಿರ್ತಕ್ಕಂಥದ್ದು ಧಾರ್ಮಿಕ ಶ್ರದ್ಧೆಯಿಂದ ಹಂಗಂದ್ರೆ ನಾವು ಆಚರಣೆನೇ ಮಾಡೋಂಗಿಲ್ಲ, ನಾವು ಹಬ್ಬನೇ ಮಾಡೋಂಗಿಲ್ಲ, ನಾವು ವ್ರತನೇ ಮಾಡೋಂಗಿಲ್ಲ, ನಾವು ಪೂಜೆನೇ ಮಾಡೋಂಗಿಲ್ಲ.
ಮತ್ತೊಬ್ರು ತೊಂದರೆ ಆಗದಂಗೆ ಮಾಡಿ, ಯಾರು ಬಿಡ್ತಾರೆ?
ಮಿತ್ತೋ ಈಗ ಬಂದ್ರಲ್ಲ
ತೊಂದ್ರೆ ಏನಾಯ್ತು ಅದನ್ನ ಹೇಳಿ ಅವ್ರ
ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ಅದು ಈಗ ಹೇಳಿದ್ರಲ್ಲ ಅದು
ಸಮಾಧಾನಕ್ಕೆ.
ಹೌದು, ನೀವು ಬೀದಿಯಲ್ಲಿ ಮೆರವಣಿಗೆ ಮಾಡೋದಲ್ಲ,
ಬೇರೆಯವ್ರಿಗೆ ನಾವು ತೊಂದರೆ ಕೊಟ್ಟಿದ್ರೆ, ಬೇರೆಯವ್ರಿಗೆ
ಹಾ,
ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಮಾಡಿ,
ಅಲ್ಲಿ ಸಾರ್ವಜನಿಕರನ್ನ ಯಾರನ್ನಾದ್ರೂ
ಬೀದಿಲಿ ನಮಾಜ್ ಮಾಡೋದು ತೊಂದ್ರೆ ಆಗಲ್ವಾ?
ಅದು ತೊಂದರೆನೇ.
ಮುಸಲ್ಮಾನರನ್ನ ಕೇಳಿ, ಅಲ್ಲಿರ್ತಕ್ಕಂಥ
ಬೀದಿಲಿ ನಮಾಜ್ ಮಾಡೋದು ತೊಂದ್ರೆ ಆಗಲ್ವಾ?
ನಾನು ಹೇಳ್ದೆ, ನಾನು
ಮುಸಲ್ಮಾನರನ್ನ ಕೇಳಿ,
ಎರಡೂ ಹೇಳಿ,
ಯಾವುದೇ ಇರಲಿ ಎಲ್ಲಾ ಧರ್ಮಕ್ಕೂ ಹೇಳ್ತಾ
ಇರ್ತಕ್ಕಂಥ ಮುಸಲ್ಮಾನರನ್ನ ಕೇಳಿ,
ಎರಡೂ ಹೇಳಿ, ನೀವು
ಇದ್ದೀನಿ,
ಓಂ ಶಕ್ತಿಯವರು
ಒಂದ್ ಹೇಳ್ಬೇಡಿ.
ಸಾರ್ವಜನಿಕವಾಗಿ ತೊಂದರೆ ಕೊಡೋದು
ರಕ್ಷಿತ್ ಅವರು,
ಏನಾದ್ರೂ ಅವ್ರಿಗೆ ತೊಂದರೆ ಕೊಟ್ಟಿದ್ದಾರ ಅಂತ ಕೇಳಿ.
ಎಲ್ಲವನ್ನೂ ನಾವು ವಿರೋಧಿಸ್ತೀವಿ.
ಶಶಿಕಾಂತ್ ಸರ್, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ತಿದ್ದಾರೆ.
ಈಗ ನೋಡಿ,
ಅದು ಗೊತ್ತಾಯ್ತು ಅವ್ರು
ಅಲ್ಲ
ನಿನ್ನೆ
ಹೇಳ್ತಾ ಇರೋದು.
ಈಗ
ಏನಾದ್ರೂ ತೊಂದ್ರೆ ಆಯ್ತಾ ಅಂತ ಹೇಳಿ ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಬೇಕು ಸರ್.
ಅಲ್ಲಿರ್ತಕ್ಕಂಥ ಮುಸಲ್ಮಾನ ಬಾಂಧವರು ನಮ್ಮ ಜೊತೆಗೆ ನಿನ್ನೆ ಸ್ಟೇಷನ್ ಹತ್ರ ನಿಂತಿದ್ರು. ಅದ್ರ ಅರ್ಥ ಏನು? ಅದನ್ನ ಅವರು ಖಂಡಿಸ್ತಿದ್ದಾರೆ ಅಂತ. ಯಾರಿಗೆ ಆಗ್ಲಿ ಧಾರ್ಮಿಕ ಭಾವನೆಯನ್ನ ನಾವು ಅಲ್ಲಿ ಹತ್ತಿಕ್ಲಿಲ್ಲ.
ಇದನ್ನ ಯಾಕೆ ನೀವು
ರೇ, ನಿನ್ನೆ ಆಗಿರೋ
ಅಲ್ಲಿ ಒಂದ್
ಮಾಧ್ಯಮದಲ್ಲಿ ಬಿಡಿಸಿ ಹೇಳಲ್ಲ?
ಘಟನೆ ಯಾರು ಬಿಂಬಿಸಿಲ್ಲ,
ನಿಮಿಷ ಹೇಳ್ತೀನಿ ಕೇಳಿ
ಒಂದ್ ನಿಮಿಷ, ಒಂದ್ ನಿಮಿಷ,
ಎಲ್ಲರೂ ಖಂಡಿಸಿದ್ದಾರೆ.
ಕೇಳಿ, ಇಲ್ಲೇ ಕೇಳಿ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ.
ನಾವು ಯಾರ ಭಾವನೆಗಳಿಗೂ ಧಕ್ಕೆ ತಂದಿಲ್ಲ, ಯಾವ ಆಚರಣೆಗಳಿಗೂ ನಾವು ಮಾಡಿಲ್ಲ. ನಮ್ಮ ಪಾಡಿಗೆ ನಾವು ಮಾಲೆದಾರಿಗಳು, ನಾವು ಪ್ರೊಸೆಷನ್ ಹೊರಟಿದ್ವಿ, ಬರೀ ಹೆಣ್ಮಕ್ಳಿದ್ರಿ, ಏನು ಸೈಲೆಂಟ್ ಆಗಿಲ್ದಿರಿ?
ಮೆತ್ತ ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಏನನ್ನೂ ಗಲಾಟೆ ಮಾಡಿಲ್ಲ
ಏನೇನು ಏನು ಡಿಜೆ ಗೀಜೆ ಹಾಕಿಲ್ಲ, ಡಿಜೆ
ಏನ್ ಭಜನೆ ಮಾಡಬಾರ್ದಾ?
ಅಲ್ಲಲ್ಲ.
ಹಾಕಿಲ್ಲ,
ಹಾ,
ಏ ಭಜನೆ ಮಾಡಕ್ ಪರ್ಮಿಷನ್
ಅಲ್ಲ ಡಿಜೆ
ರೋಡ್
ಬೇಕೇನ್ರಿ ನಮ್ಗೆ?
ಹಾಕಿಲ್ಲ
ಬ್ಲಾಕ್
ನಮಾಜ್ ಮಾಡೋ ಪರ್ಮಿಷನ್ ತಗೊಳ್ಳಲ್ಲ,
ನಾವು. ಅಲ್ಲಲ್ಲ, ನಾವು ಹೋಗಿದ್ದೇನು, ನಾವು
ಯಾವುದೇ ಇರಲಿ,
ತಗೊಂಡಿದ್ರೆ
ಮೆರವಣಿಗೆ ಹೊರಟಿದ್ದು.
ನಿಮ್ಮ ಧಾರ್ಮಿಕ ಆಚರಣೆ ಮನೆಯಲ್ಲಿ ಮಾಡೋಣ ಬಿಡಿ,
ಟ್ರಾಫಿಕ್ ಡೈವರ್ಟೆಡ್ ಅಂತ ಬರೋರು,
ಮೆರವಣಿಗೆ ಹೊರಟಾಗ ಯಾವುದೇ
ಯಾಕೆ ಬೀದಿಯಲ್ಲಿ ಮಾಡ್ತೀರಾ?
ಟ್ರಾಫಿಕ್ ಡೈವರ್ಟೆಡ್ ಅಂತ
ಡಿಜೆ ಇರಲಿಲ್ಲ.
ತೊಂದರೆ ಆಗುತ್ತೆ ನಮಗೆ.
ಬರೋರು.
ಹೌದು,
ಅಲ್ಲ ಇರಿ ನೋಡಿ, ನನ್ಗೆ
ತಪ್ಪಾಗಿ ಮಾತಾಡಬೇಡಿ.
ನೀವೇ ಹೇಳಿದ್ರಲ್ಲ 8 ಕಿಲೋಮೀಟರ್ ಬ್ಲಾಕ್ ಆಗಿತ್ತಂದ್ರಲ್ಲ,
ಅವಕಾಶನೇ ಕೊಡ್ತಾ ಇಲ್ಲ ಇವರು.
Shashikant sir,
4 kilometre.
ಹೌದು, ನಮಗೂ ಸಹಿತ ಆ ರೀತಿಯಾಗಿ block ಆದ್ರೆ ಎಲ್ಲೋ ಅರ್ಜೆಂಟ್
Shashikant sir, Shashikant sir,
ಸರ್, ನನ್ಗೆ ಉತ್ತರ ಕೊಡೋಕೆ ಅವಕಾಶ ಕೊಡಿ.
ಹೋಗ್ಬೇಕಾಗಿರುತ್ತೆ. ಯಾವುದೇ ಧಾರ್ಮಿಕ ಆಚರಣೆಗಳಾದ್ರೂ ತೊಂದರೆ ಆಗುತ್ತಲ್ಲ ನಮಗೆ.
sir ಕೈ ಮುಗಿತೀನಿ ಸರ್.
ನಾವು ನಿನ್ನೆ ಮೆರವಣಿಗೆ ಹೊರಟಿರ್ಬೇಕಾದ್ರೆ ಯಾವುದೇ ಡಿಜೆಗಳು ಹಾಕಿಲ್ಲ, ಯಾವುದೇ ಸೌಂಡ್ಗಳನ್ನ ನಾವು ಮಾಡಿಲ್ಲ. ನಾವು ನಮ್ಮ ಮಂತ್ರ ಹೇಳ್ಕೊಂಡು ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅನ್ನೋ ಒಂದು ಮಂತ್ರ ಹೇಳ್ಕೊಂಡು ಹೆಣ್ಮಕ್ಳು ಓಂ ಶಕ್ತಿ ಪರಾಶಕ್ತಿ ಹೇಳ್ಕೊಂಡು ಹೊರಟಿದ್ದು ಅಷ್ಟೇ. ಅದರಲ್ಲಿ ಯಾವ ಧಾರ್ಮಿಕ ನಿಮಗೆ ಶ್ರದ್ಧೆಗೆ ಧಕ್ಕೆ ಉಂಟಾಗಿದೆ.
ಅಶೋಕ್ ಗೌಡ್ರೆ, ಕರೆಕ್ಟು. shashikant yadahalli ಅವರು ತುಂಬಾ ಒಳ್ಳೆ ಮನಸ್ಸಿನಿಂದ ಹೇಳಿದ್ದಾರೆ, ನಾವು ಚರ್ಚೆ ಧರ್ಮದ ಹೆಸರಲ್ಲಿ ಮಾಡಿದಷ್ಟು ಈ ರೀತಿಯ ಪ್ರಕರಣಗಳು ಜಾಸ್ತಿ ಆಗುತ್ತೆ, ನಾವು ನಿಲ್ಲಿಸ್ಬಿಡೋಣ ಚರ್ಚೆ. ಕಲ್ಲು ಹೊಡೆಯೋದು ನಿಲ್ಲುತ್ತಾ? ನಾವು ನಿಲ್ಲಿಸ್ಬಿಡೋಣ ಚರ್ಚೆ ಧರ್ಮದ ಆಧಾರದ ಮೇಲೆ? ಭಯೋತ್ಪಾದನೆ ಚಟುವಟಿಕೆಗಳು ಧರ್ಮದ ಆಧಾರದ ಮೇಲೆ ನಿಂತೋಗುತ್ತಾ?
ತುಂಬ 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 ಒಳ್ಳೆ ಪ್ರಶ್ನೆ. ಆಗಲೇ ಪಾಪ ಫಾರೂಕ್ ಅವ್ರು ಮಾತಾಡ್ತಾ ಹೇಳಿದ್ರು, ನಿಮಗೇನಾದ್ರು ತಪ್ಪು ತೊಂದರೆ ಆದರೆ 112ಗೆ ಫೋನ್ ಮಾಡಿ ಅಂತ ಹೇಳಿದ್ರು. ಒಂದು ನಿಮಿಷ, ನಾನು ಈ ಪಾಪ ಈ ರಂಜಾನು ಬಕ್ರೀದ್ ಟೈಮಲ್ಲೆಲ್ಲನೂ ಈ ರೋಡ್ಗಳಲ್ಲಿ ನಿಂತ್ಕೊಂಡು ಮಾಡ್ತಾರೆ. ಒಂದು ದಿವಸ ಏನಾಗಿತ್ತು ಅಂದರೆ 4 ಕಿಲೋಮೀಟ್ರು ಟ್ರಾಫಿಕ್ ಬ್ಲಾಕ್ ಆಗಿದೆ ನಮ್ಮ BTM ಲೇಔಟಲ್ಲಿ. ಜೊತೆಗೆ ಒಂದು ಆ್ಯಂಬುಲೆನ್ಸ್ ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಫೋನ್ ಹೊಡಿತಾ ಇದ್ದೀನಿ, ಸರ್ ಏನು ಮಾಡೋಕ್ಕಾಗಲ್ಲ ಸರ್ ನಾವು ಅಂತ ಪೊಲೀಸರು ಹೇಳ್ತಾರೆ. ಅಂದರೆ ಅರ್ಥ, ನಿಮಗೆ ಆ್ಯಂಬುಲೆನ್ಸ್ ತೊಂದರೆ ಆದ್ರೂ ಟ್ರಾಫಿಕ್ ಬ್ಲಾಕ್ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇದೆ. ಆಯಿತು, ಈಗ ಇಲ್ಲಿ ಏನೋ ಒಂದು ತೊಂದರೆ ಆಯಿತು ಅಂತ ಇಟ್ಕೊಳ್ಳೋಣ, ಯಾರೋ ಒಬ್ಬ ಪಾಪ ಪ್ರೊಸೆಷನ್ಸ್ ಹೋಗ್ತಾ ಇರ್ತಾರೆ, ಹಾಗೆ ಹೀಗೆ, ಹೌದು ಆಗುತ್ತೆ. ಆದರೂ ಸಹ ಈಗ ಪೊಲೀಸರು ಏನು ಮಾಡ್ತಾರೆ, ಟ್ರಾಫಿಕ್ ಡೈವರ್ಟೆಡ್ ಅಂತಲೂ ಹಾಕ್ತಾರೆ. ಇದೆಲ್ಲ ಒಂದು ಕಡೆಗೆ. ಪಾಪ ಎಡಳ್ಳಿಯವರಿಗೆ ಆಗಲೇ ನಾನು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟೆ ನೋಡಿ, 99.8% of terrorist, recognised terrorist are from one religion, one religion.
ರೀ, ನೀವು ಅಂತಾರಾಷ್ಟ್ರೀಯದ ಕೊಡ್ತೀರಾ ನೀವು. ಮೊದಲನೇದಾಗಿ ನಿಮ್ಮ ಜನಸಂಖ್ಯೆ ನೋಡ್ಕೊಳ್ಳಿ, ಅವ್ರ ಜನಸಂಖ್ಯೆ ನೋಡ್ಕೊಳ್ಳಿ, ಅರ್ಥ ಆಯ್ತಾ?
ಆಮೇಲೆ ಜೊತೆಗೆ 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 ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ ರೀ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಏ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಎಡಳ್ಳಿ ಅವರೇ, ಎಡಳ್ಳಿ ಅವರೇ, ಒಂದು ನಿಮಿಷ.
ಕ್ರೈಮ್ಸ್ ರೇಟ್ಗಳನ್ನ ನೋಡ್ಕೊಳ್ಳಿ. ಹಿಟ್ಲರ್ ಯಾರು? ಹಿಟ್ಲರ್ ಏನ್ ಮುಸ್ಲಿಮಾ? 60 ಲಕ್ಷ ಜನ ಸಾಯಿಸಿದ್ನಲ್ರಿ.
ನೀವು ಮಾತಾಡ್ಬೇಕಾದ್ರೆ ನಾನು ಸೈಲೆಂಟ್ ಆಗಿದ್ನಲ್ವಾ?
ಯಾರು ಹೇಳ್ರಿ ನೀವು ಯಾರು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಇರಿ, ತೇಜಸ್ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ ತೇಜಸ್, ಒಂದು ನಿಮಿಷ ತೇಜಸ್, ಏ ಇರ್ರಿ ಎಡಳ್ಳಿ, ಆಯ್ತು.
ಗುಜರಾತ್ ಅಲ್ಲಿ 2000 ಜನ ಸಾಯಿಸಿದ್ ಯಾರ್ರೀ? ಯಾರು? ಗಜನಿ ಮೊಹಮ್ಮದ್ ಯಾರು? 60 ಲಕ್ಷ ಜನ ಸಾಯಿಸಿದ ಕೊಡ್ತೇನೆ.
ಎಡಳ್ಳಿ ಅವರು ಪಾಪ ಕೇಳ್ತಾರೆ, ನಮ್ಮ ದೇಶದಲ್ಲಿ ಮಾತ್ರ ಕೇಳ್ತಾರೆ. ಆಯ್ತಪ್ಪ, ಅದಕ್ಕೂ ಬರ್ತೀನಿ ನಾನು. ಇಡೀ ಪ್ರಪಂಚದಲ್ಲಿ ತತ್ಸುಮಾರು ಎಷ್ಟು ಜನ ಕ್ರಿಶ್ಚಿಯನ್ಸ್ ಇದ್ದಾರೋ ಅಷ್ಟೇ ಜನ ಮುಸಲ್ಮಾನರು ಇದ್ದಾರೆ. ಆಮೇಲೆ ಹಿಂದೂಸ್ ಏನಿದ್ದಾರೆ ಅದರ ಅರ್ಧ ಇದ್ದಾರೆ. ಅಂದರೆ ಮುಸಲ್ಮಾನರು ಅಕಸ್ಮಾತ್ 200 ಮಿಲಿಯನ್ ಇದ್ದರೆ, ಅಂದರೆ 2000 ಮಿಲಿಯನ್ ಇದ್ದರೆ, ಹಿಂದೂಸ್ 1000 ಮಿಲಿಯನ್ ಇದ್ದಾರೆ. ಆದರೂ ಸಹ ಕ್ರಿಶ್ಚಿಯನ್ಸು ಅಷ್ಟೇ ಇದ್ದಾರೆ, ಕ್ರಿಶ್ಚಿಯನ್ಸು 2000 ಮಿಲಿಯನ್ ಇದ್ದಾರೆ, ಮುಸಲ್ಮಾನರು 2000 ಮಿಲಿಯನ್. ಆದರೆ ಒಂದು ರಿಲಿಜನಲ್ಲಿ ಮಾತ್ರ ಯಾಕೆ ಟೆರರಿಸ್ಟ್ಗಳು ಇಷ್ಟು ಬರ್ತಾರೆ? ಒಂದು, ಎರಡು ಜಗತ್ತಲ್ಲಿ ಆಯಿತು. ಭಾರತದಲ್ಲೂ ತೆಗೆದುಕೊಂಡ್ರೆ ಭಾರತದಲ್ಲೂ ಕನ್ಸಿಡರಬಲ್ ಪಾಪ್ಯುಲೇಷನಲ್ಲಿ ಒಂದು ರಿಲಿಜನ್ ಇದೆ, ಹಿಂದೂಸ್ ಜಾಸ್ತಿ ಇದ್ದಾರೆ, ಡೆಫಿನೆಟ್ಲಿ ಜಾಸ್ತಿ ಇದ್ದಾರೆ. ಆದರೂ ಸಹ ಯಾಕೆ ಟೆರರಿಸ್ಟ್ ಗ್ರೂಪ್ಸು ಇಷ್ಟು ಮಟ್ಟಕ್ಕಿದೆ ಯಾಕೆ ಅಂತ ಹೇಳಿದ್ರೆ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಮತ್ತೆ ನಾನು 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 ಇಲ್ಲಿ ಭೇದ ಭಾವ ಇಲ್ಲ. ನನಗೆ ತುಂಬ ಜನ ಫೇವ್ರೇಟ್ಸು ಮುಸಲ್ಮಾನ ಸ್ಟೂಡೆಂಟ್ಸ್ ಇದ್ದಾರೆ, ನನಗೆ ಫ್ರೆಂಡ್ಸ್ ಇದ್ದಾರೆ. ನಾನು ಅವ್ರ ಜೊತೆ ಪ್ರೀತಿ ಭಾವನೆ ಅಷ್ಟೇ ಚೆನ್ನಾಗಿ ಹಂಚ್ಕೊತೀನಿ. ನನ್ನ ಹಿಂದೂ ಅಣ್ಣ ತಮ್ಮಂದ್ರ ಜೊತೆ ಹೇಗೆ ಅಷ್ಟು ಹಂಚ್ಕೊತೀನೋ, ಇಲ್ಲ ಅಲ್ಲ, ಖಂಡಿತವಲ್ಲ ಅಲ್ಲ.
ಅವರೆಲ್ಲ ಭಯೋತ್ಪಾದಕರ ಸರ್?
ಅದು ಒಂದು ನಿಮಿಷ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ತಾನೆ? ಭಯೋತ್ಪಾದಕರು ಮಾತ್ರ ಟಾರ್ಗೆಟ್ ಮಾಡಿ, ಅವ್ರನ್ನ ಯಾಕೆ ಮಾಡ್ತೀರಾ?
ಅದೇ ಎಕ್ಸಾಕ್ಟ್ಲಿ ನೋಡಿ, ಎಡಳ್ಳಿಯವರು ಏನು ಹೇಳ್ತಾರೆ, ನಾನು ಎಡಳ್ಳಿಯವ್ರ ಜೊತೆ ಒಪ್ಕೊಳ್ತೀನಿ, ಅಲ್ಲ ಎಡಳ್ಳಿಯವ್ರ ಜೊತೆ ಒಪ್ಕೊಳ್ತೀನಿ, ನಾನು ವಾದನ ಒಪ್ಕೊಳ್ತೀನಿ,
ಒಂದು ಸಮುದಾಯ ಮಾಡಬೇಡಿ ನೀವು. ಅವಲ್ಲ, ಅವರು ಚೆನ್ನಾಗಿರ್ತಕ್ಕಂಥವ್ರು ಸ್ಟೂಡೆಂಟ್ಸ್ಗಳಿದಾರಲ್ಲ, ಅವ್ರು ಯಾರು ಭಯೋತ್ಪಾದಕರ?
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ.
ಎಡಳ್ಳಿಯವ್ರ ಜೊತೆ ವಾದ ಒಪ್ಕೊಳ್ತೀನಿ. ಎಲ್ಲಾರನ್ನೂ ಸಹ ಯಾವುದೇ ಮುಸಲ್ಮಾನ ಕಂಡ್ರೆ ಅವ್ನು ಟೆರರಿಸ್ಟ್ ಅಂತ ನಾನು ಹೇಳೋಕ್ಕೆ ನಾನಂತೂ ಖಂಡಿತವಾಗ್ಲೂ ಸರಿ ಒಪ್ಪಲ್ಲ.
ಅದು
ಹಾಗೆ BJPನಲ್ಲಿ ಯಾವ ನಾಯಕರು ಒಪ್ಪಲ್ಲ. ಆದರೆ ಏನಂತ ಹೇಳಿದ್ರೆ, ನಾನು ಇವತ್ತು ಒಂದು ರಿಕ್ವೆಸ್ಟ್ ಇದೆ ನಂದು, ನಾನು ಇದು ಮತ್ತೆ ಮತ್ತೆ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ನನಗೆ ಯಾವುದೇ ಒಬ್ಬ ಮೈಂಡ್ಸೆಟ್ ಏನಿದೆ, ಆ ಮೈಂಡ್ಸೆಟ್ಟು ಇನ್ನೊಬ್ಬನ ಕೊಲ್ಲಬೇಕು ಅಂತ ಯಾವತ್ತೂ ಇರಬಾರ್ದು.
ಸರಿ
ಆದರೆ ಒಂದಷ್ಟು ವಿಚಾರಗಳನ್ನು ಇಂಟರ್ಪ್ರಿಟೇಷನ್ಸ್ ಅಂತ ಹೇಳ್ತಾರಲ್ಲ ಫಾರೂಕ್ ಅವರು, ಆ ಇಂಟರ್ಪ್ರಿಟೇಷನ್ಸ್ ನೀವು ಹೆಂಗಾನ ಮಾಡ್ಕೊಳ್ಳಿ ಸರ್, ನಮಗೇನಿಲ್ಲ. ಲಾ can be interpreted. ಕೋರ್ಟಲ್ಲೂ ಅಷ್ಟೇ, ಒಬ್ಬ ಲಾಯರ್ ಒಂದು ರೀತಿ ಓದ್ತಾನೆ, ಇನ್ನೊಬ್ಬ ಲಾಯರ್ ಇನ್ನೊಂದು ಥರ ಓದ್ತಾರೆ, ತೊಂದರೆ ಇಲ್ಲ. ಆ ಲಾಯರ್ಗೆ ಜಡ್ಜ್ ಗೊತ್ತಿರುತ್ತೆ. ಆದರೆ ಇವತ್ತು ಮುಸಲ್ಮಾನರಲ್ಲಿ ಯಾರ್ಯಾರು ಜಡ್ಜಸ್ ಅಂತಿದ್ದಾರೆ ಅಂದರೆ ಇವತ್ತು ಕ್ವಾಲಿಫೈ ಇಲ್ಲ, ಆದರೆ ಕ್ವಾಲಿಫೈ ಆಗಿರ್ತಕ್ಕಂತಹ ಅಂದರೆ ಅರ್ಹತೆ ಇರ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. ಅವರುಗಳೊಂದು ಡಿಸೈಡ್ ಮಾಡಬೇಕು, ಇದು ಇಂಟರ್ಪ್ರಿಟೇಷನ್ನು. ಮಾನವೀಯತೆಗೆ ನೀವು ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವುದೇ ಟೆಕ್ಸ್ಟ್ ತಗೊಳ್ಳಿ, ಅಂದರೆ ಕುರಾನ್ ತಗೊಳ್ಳಿ, ಹದೀಸ್ ತಗೊಳ್ಳಿ, ಯಾವುದನ್ನೇ ತಗೊಳ್ಳಿ.
ಸರಿ
ಆದರೆ ಅದೇ ರೀತಿಯೇ ಅವರಲ್ಲಿ ಇರ್ತಕ್ಕಂಥ ಸುಮ್ಮನೆ ಅನೇಕ ಬಾರಿ ಬಂದು ಹೇಳ್ತಾರೆ, ಹಂಗಲ್ಲ ಹಿಂಗೆ ಅಂತ ಹೇಳ್ತಾರೆ. ಆಯ್ತಪ್ಪ, ನೀವು ಹೇಳ್ತಾ ಇದ್ದೀರಲ್ವ, ನಾನು ಒಪ್ಕೊಳ್ತಾ ಇದ್ದೀನಿ, ಹಂಗಿಲ್ಲ ಅಂತಲೇ ಇಟ್ಕೊಂಡ್ಬಿಡೋಣ.
ಸರಿ
ಅದನ್ನೇ ಯೂನಿವರ್ಸಲ್ ಲಾ ಮಾಡಿ.
ಸರಿ
ಸಿರಿಯಾದಲ್ಲಿ ಒಂದು ಲಾ, ಪಾಕಿಸ್ತಾನದಲ್ಲಿ ಒಂದು ಲಾ, ಭಾರತದಲ್ಲಿ ಒಂದು ಲಾ, ಬಾಂಗ್ಲಾದೇಶದಲ್ಲಿ ಒಂದನ್ನ ಇಂಟರ್ಪ್ರಿಟೇಷನ್ ಆಫ್ ಕುರಾನ್ನ ಮಾಡಬೇಡಿ, ಒಂದು ಇಂಟರ್ಪ್ರಿಟೇಷನ್ ಮಾಡಿ.
ಸರಿ, ಒಂದು ರಿವ್ಯೂ ಅವಶ್ಯಕತೆ ಇದೆ ಅನ್ನೋದಷ್ಟೇ.
That is important.
ಅದನ್ನ ಓಪನ್ ಹಾರ್ಟಲ್ಲಿ ಸ್ವೀಕಾರ ಮಾಡೋ ಮನಸ್ಥಿತಿ ಬರ್ಲಿ ಅಂತ ಹೇಳಿ ನಾನು ಆಡಿಯನ್ಸ್.
ಒಂದು ನಿಮಿಷ.